ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಕರುನಾಡ ಹಿತರಕ್ಷಣಾ ವೇದಿಕೆ ಹಾಗೂ ಟೈಟನ್ I plus ಸಹಯೋಗದೊಂದಿಗೆ ಉಚಿತ ಆರೋಗ್ಯ ಮತ್ತು ಕಣ್ಣಿನ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಅವಲಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರನಹಳ್ಳಿಯಲ್ಲಿ ಆಯೋಜಿಸಲಾಗಿದ್ದ ಆರೋಗ್ಯ ಶಿಬಿರಕ್ಕೆ ಪುನೀತ್ ರಾಜ್ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಚಾಲನೆ ನೀಡಿದರು. ಆರೋಗ್ಯ ಶಿಬಿರದಲ್ಲಿ ಬಿಪಿ, ಶುಗರ್, ಮೂಳೆ ತಜ್ಞ, ಜನರಲ್ ಚೆಕಪ್, ಕಣ್ಣಿನ ಚಿಕಿತ್ಸೆ ಸೇರಿದಂತೆ ವಿವಿಧ ರೋಗಗಳಿಗೆ ಚಿಕಿತ್ಸೆ ನೀಡಲಾಯಿತು. ರಾಜ್ಯಾಧ್ಯಕ್ಷರಾದ ಜ್ಯೋತಿಕುಮಾರ್ ಆಚಾರ್, ಆವಲಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ರವಿ, ಉಮೇಶ್, ಆಟೋ ಮಂಜು, ಕಾವೇರಪ್ಪ, ಮಂಜುನಾಥ್, ನವೀನ್, ಶಿವಣ್ಣ, ಸುನಿಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಬಂಧುಗಳೇ, ಡಾಕ್ಟರ್ ಜ್ಯೋತಿ ಕುಮಾರ್ ಆಚಾರಿ, ಕರುನಾಡು ಹಿತರಕ್ಷಣಾ ವೇದಿಕೆ ರಾಜ್ಯ ಸಂಸ್ಥಾಪಕರು. ಬಂಧುಗಳೇ, ಏನು ಇವತ್ತಿನ ದಿನ ನಾವು ನಮ್ಮ ವೀರನಹಳ್ಳಿ ಗ್ರಾಮದಲ್ಲಿ ಪುನೀತ್ ರಾಜ್ಕುಮಾರ್ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀರಿ. ವಿಶೇಷತೆ ಇಷ್ಟೇ, ಅವ್ರ ಹುಟ್ಟುಹಬ್ಬ ದಿನದಂದು ನಾವು ಇವತ್ತು ಒಂದು ಆರೋಗ್ಯ ಶಿಬಿರ ಮತ್ತು ಕಣ್ಣಿನ ಶಿಬಿರ ಉಚಿತವಾಗಿ ಮಾಡೋಣ ಅಂತೇಳಿ ನಾವು ರಾಜ್ಯ ಮಟ್ಟದವರು ಸಂಘಟನೆ ತೀರ್ಮಾನ ಮಾಡಿದ್ರೆ, ಅದೇ ರೀತಿಯಲ್ಲಿ ಗ್ರಾಮಸ್ಥರ ಒಂದು ಪ್ರೋತ್ಸಾಹದಿಂದ ನಾವೆಲ್ಲ ಇವತ್ತು ಕಾರ್ಯವನ್ನು ರೂಪ ರೂಪದಲ್ಲಿ ತಗೊಂಡ್ ಬರ್ತಾ ಇದ್ದೀವಿ. ಈಗಾಗಲೇ ಚಿಕಿತ್ಸೆನೆಲ್ಲ ತಗೊಳ್ತಾ ಇದ್ದಾರೆ, ಶಿಬಿರವನ್ನು ಆರಂಭ ಮಾಡಿದೀವಿ. ನಾವು ಪುನೀತ್ ರಾಜ್ಕುಮಾರ್ ಅವ್ರು ಮಾಡಿದಂತ ದಾರಿಯಲ್ಲಿ ನಾವೇನ್ ದೊಡ್ಡ ಮಟ್ಟದಲ್ಲಂತೂ ಮಾಡೋಕ್ಕಾಗಲ್ಲ. ಅವ್ರು ನಡೆದಂತ ದಾರಿಯಲ್ಲಿ ನಾವು ಸ್ವಲ್ಪ ಸಣ್ಣ ಮಟ್ಟಿಗೆ ಒಂದು ಸಹಾಯವನ್ನ ಮಾಡ್ತಾ ಈ ಕೆಲಸಗಳೆಲ್ಲ ಮಾಡೋಣ ಅಂತೇಳಿ, ಇನ್ನು ಮುಂದಿನ ದಿನದಲ್ಲಿ ಈಗಾಗಲೇ ಕಳೆದ ಬಾರಿಗೆ ನಾವು ಬೆಳ್ತೂರಲ್ಲಿ ಒಂದ್ ಎರಡು ಸಲ ಮಾಡಿದ್ವಿ, ಎರಡು ವರ್ಷಗಳಿಂದ ಮಾಡ್ಕೊ ಬರ್ತಾ ಇದೀವಿ. ಬೆಳ್ತೂರು ಗ್ರಾಮದಲ್ಲಿ ಮಾಡಿದೀವಿ. ಮತ್ತೆ ನಮ್ಮ ಕಚೇರಿಯಲ್ಲಿ ಸಹ ಆ, ಕೊನೆಯದಾಗಿ ಲೇಬರ್ ಕಾರ್ಡ್ ಮಾಡಿಸೋದಾಗಿರ್ಬೋದು, ಇವ್ರ ಹೆಸರು ಸುಮಾರು ಅನೇಕ ಕಾರ್ಯಕ್ರಮಗಳನ್ನ ಮಾಡ್ತಾ ಇದೀವಿ. ನಾವು ಅವರ ಒಂದು ಮಾರ್ಗದರ್ಶನ ನಡೀತಾ ನಡೆಯೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ.
ಏನು ಈ ಕರುನಾಡ ಹಿತರಕ್ಷಣಾ ವೇದಿಕೆ ಅನ್ನೋ ಏನೋ ಒಂದು ರಾಜ್ಯಾಧ್ಯಕ್ಷರು ಏನಿದ್ದಾರೆ, ಅವರು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ರಿಗೂ ಮಾರ್ಗದರ್ಶಕವಾಗಿದೆ ಈ ಕಾರ್ಯಕ್ರಮ. ಎಲ್ರು ಬ್ಲಡ್ ಇದು ಆರೋಗ್ಯ ಶಿಬಿರ ಯಶಸ್ವಿಯಾಗಿ ನಡೀತಾ ಇದೆ.
ಆರೋಗ್ಯ.
ಇ- ಇದಕ್ಕೆ ಗ್ರಾಮಸ್ಥರೆಲ್ಲ ಪ್ರೋತ್ಸಾಹ ನೀಡಿದ್ದಾರೆ. ಜೈ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್.
ಜೈ ಕರ್ನಾಟಕ ಮಾತೆ. ಕರ್ನಾಟಕದ ಯುವರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ಹುಟ್ಟುಹಬ್ಬದ ಪ್ರಯುಕ್ತ ಈ ದಿನ ಹಿರಂಡಳ್ಳಿ ಸಾರಿ ವೀರನಹಳ್ಳಿ ಗ್ರಾಮದಲ್ಲಿ ಜ್ಯೋತಿಕುಮಾರ್ ಅವರು ಆಚಾರ್ಯವರು ಕರ್ನಾಟಕ ಹಿತರಕ್ಷಣಾ ವೇದಿಕೆಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜನೆ ಮಾಡಿದ್ದಾರೆ. ಅವರಿಗೂ ಅವರ ಸಂಘಟನೆಗೂ ನನ್ನ ವೈಯಕ್ತಿಕ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತೇನೆ. ಏನು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಒಬ್ಬ ಮೇರು ನಟ, ಒಳ್ಳೆ ಆ, ಸಮಾಜ ಯುದ್ಧದಲ್ಲಿ ಒಂದು ಅತಿ ಹೆಚ್ಚು ಹೆಸರು ಮಾಡಿರುವಂತಹ ಪುನೀತ್ ರಾಜ್ಕುಮಾರ್ ಅವರು, ಅವರ ಹೆಸರಿನಲ್ಲಿ ಇದೊಂದು ಕಾರ್ಯಕ್ರಮ ಮಾಡಿರೋದು ತುಂಬಾ ಸಂತೋಷ ವಿಷಯ. ಹಾಗೆ ಇನ್ನು ಮುಂದಿನ ದಿನಗಳಲ್ಲಿ ಆ, ಈ ಸಂಘಟನೆಗಳು ಇನ್ನೂ ಹೆಚ್ಚು ಹೆಚ್ಚಿನಾಗಿ ಪುನೀತ್ ರಾಜ್ಕುಮಾರ್ ಅವರ ಕಾರ್ಯಕ್ರಮಗಳನ್ನು ಮಾಡಲಿ, ಒಳ್ಳೆ ರೀತಿಯಲ್ಲಿ ಅವರ ಮಾರ್ಗದರ್ಶನದಲ್ಲಿ ಒಳ್ಳೆ ರೀತಿಯಲ್ಲಿ ನಡೆಯಲಿ ಅಂತ.